ಪ್ರಭು ಶ್ರೀರಾಮಚಂದ್ರಗೆ ಸೀತೆಯಾಗಿ ನಾವೆಲ್ಲ ನಿಂತು ಸೀತೆ ಅವತ್ತೇನು ರಾಮ ರಾವಣನನ್ನು ಹತ್ತು ತಲೆಯ ರಾವಣನನ್ನು ಧ್ವಂಸ ಮಾಡಿದರ, ಅದೇ ರೀತಿಯ ಧ್ವಂಸಕ್ಕೆ ನಾವು ಕೂಡ ಸಿದ್ಧರಾಗಿದ್ದೇವೆ. ಎಲ್ಲರಿಗೂ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಪ್ರಭು ಶ್ರೀರಾಮಚಂದ್ರಗೆ, ಪ್ರಭು ಶ್ರೀರಾಮಚಂದ್ರನಿಗೆ. ಇವತ್ತು ನಾವೆಲ್ಲ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಗೆ ಸಿದ್ಧರಾಗಿದ್ದೇವೆ. ಏನು ಇವತ್ತು ರಾಮ ಭಕ್ತರ ವಿರುದ್ಧ ಪೊಲೀಸ್ ರವರ ಅವರ ಅವರಿಗೆ ಸರ್ಕಾರದ ಒತ್ತಡದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರನ್ನು ಬಂಧಿಸುವಂತ ಒಂದು ಕೆಲಸ ಆಗ್ತಿದೆ. ಕಾಂಗ್ರೆಸ್ ಸರ್ಕಾರ ಹುಟ್ಟಿಕೊಂಡ ಮೊನ್ನೆ ಮೊನ್ನೆನೇ ಹುಟ್ಟಿಕೊಂಡ ಮರು ದಿವಸದಿಂದಲೇ ನಮ್ಮೆಲ್ಲ ರಾಮ ಭಕ್ತರಾಗಿರ್ಬೋದು, ಹಿಂದೂ ಸಂಘಟನೆಯ ಕಾರ್ಯಕರ್ತರ ವಿರುದ್ಧ ಅಲ್ಲಲ್ಲಿ ಅಲ್ಲಲ್ಲಿ ದರೋಡೆಗಳು, ಅದೇ ರೀತಿ ಅವರ ಮೇಲೆ ಸುಳ್ಳು ಆರೋಪದ ಕೇಸುಗಳನ್ನು ಹಾಕುವಂತದ್ದು ನಾವು ಕಂಡಿದ್ದೇವೆ. ಇವತ್ತು ಎಷ್ಟೋ ವರ್ಷದ ಕನಸು ನನಸಾಗುವ ಈ ಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ನಿರ್ಮಾಣವಾಗಿ ಅದರೆಲ್ಲ ಅದನ್ನು ಕಣ್ತುಂಬಿಸಿಕೊಳ್ಳುವ ಈ ಒಂದು ಸಂದರ್ಭದಲ್ಲಿ ಅದಕ್ಕಾಗಿ ಹೋರಾಟ ಮಾಡಿದ ಅದೆಷ್ಟು ಕಾರ್ಯಕರ್ತರು, ರಾಮ ಭಕ್ತರು, ಅವರನ್ನೆಲ್ಲ ಇವತ್ತು ಆ ಹೋರಾಟ ಮಾಡಿದಂತ ಭಕ್ತರ ಕಣ್ಣು ಆ ಒಂದು ಕನಸು ನನಸಾಗುವ ಈ ಸಂದರ್ಭದಲ್ಲಿ ನಾಳ್ದು ರಾಮ ಮಂದಿರದ ಏನು ಪ್ರತಿ ಪ್ರತಿಷ್ಠೆಯಾಗಿ ಅಲ್ಲಿ ರಾಮನ ಆತ್ಮದ ಪ್ರತಿಷ್ಠೆ ಆಗ್ಲಿಕ್ಕಿದೆ. ಆ ಎಲ್ಲ ಪ್ರತಿಷ್ಠೆ ಆಗುವಾಗ ಎಲ್ಲ ಜನರಿಗೆ ರಾಮನ ಶಕ್ತಿ ತುಂಬಿಕೊಳ್ಳುವ ಖಂಡಿತ ಆಗ್ತದೆ ಎನ್ನುವ ಭರವಸೆ ಕಾಂಗ್ರೆಸ್ನವರಿಗೂ ಕೂಡ ಇದ್ದ ಕಾರಣ ಅವರ ಒಂದು ಶಕ್ತಿಯನ್ನು ಕುಂದಿಸ್ಲಿಕ್ಕೋಸ್ಕರ ಇವತ್ತು ನಮ್ಮ ರಾಮ ಭಕ್ತರ ವಿರುದ್ಧ ಬೇರೆ ಬೇರೆ ಚಟುವಟಿಕೆ ಮುಖಾಂತರ ಅವರನ್ನು ಬಂಧಿಸುವಂತ ಕೆಲಸ ಆಗ್ತಿದೆ. ಇದರ ವಿರುದ್ಧ ಉಗ್ರವಾದ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ. ನಾವೆಲ್ಲ ಇದನ್ನು ಒಟ್ಟಾಗಿ ಖಂಡಿಸಿದ್ದೇವೆ. ಏನು ಕಾಂಗ್ರೆಸ್ ಸರ್ಕಾರ ಬರೇ ಒಂದು ಒಂದು ಧರ್ಮಕ್ಕೆ ಮಾತ್ರ ಸೀಮಿತ ಆದಲ್ಲ, ಇಡೀ ಸಮಾಜ ನಾವೆಲ್ಲ ಎತ್ತುಕೊಂಡು ನಾವೆಲ್ಲ ಹೋರಾಟವನ್ನು ಮುಂದಿನ ದಿನ ಮಾಡ್ಲಿಕ್ಕಿದ್ದಾರೆ. ಅದೇ ರೀತಿ ಮಹಿಳಾ ಸಂಘಟನೆ ಕೂಡ ಇದಕ್ಕೆ ಸೀತೆಯಾಗಿ ನಾವೆಲ್ಲ ನಿಂತು ಸೀತೆ ಅವತ್ತೇನು ರಾಮ ರಾವಣನನ್ನು ಹತ್ತು ತಲೆಯ ರಾವಣನನ್ನು ಧ್ವಂಸ ಮಾಡಿದಾರ, ಅದೇ ರೀತಿಯ ಧ್ವಂಸಕ್ಕೆ ನಾವು ಕೂಡ ಸಿದ್ಧರಾಗಿದ್ದೇವೆ. ಇವತ್ತು ನಮ್ಮೆಲ್ಲ ಕರಸೇವಕರ ಯಾರ್ಯಾರಿಗೆ ಯಾವ ಯಾವ ಕೇಸನ್ನು ಹಾಕಿದ್ದಾರೆ ಅದನ್ನೆಲ್ಲ ಹಿಂತೆಗೆದು ಅವರನ್ನು ಬಂಧನ ಮುಕ್ತರನ್ನಾಗಿ ಮಾಡಿದ್ರೆ ಮಾಡಿ, ಇಲ್ಲದಿದ್ರೆ ಮುಂದಿನ ದಿನ ಉಗ್ರವಾದ ಹೋರಾಟವನ್ನು ನಾವು ಕೈಗೊಳ್ಳಲಿಕ್ಕಿದ್ದೇವೆ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಹೇಳ್ತಾ ಬಂದಿರುವಂತ ಎಲ್ಲ ಭಗವದ್ ಭಕ್ತರಿಗೆ ವಂದಿಸ್ಕೊಳ್ತಾ ಅವಕಾಶಕ್ಕಾಗಿ ವಂದಿಸಿದ್ದೇನೆ. ಧನ್ಯವಾದಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.